ಈ ಪಾರ್ಟಿ ಬಾಬಾ ಸಾಹೇಬ್ರ ಕನಸಿನ ಕೂಸು. ಪಾರ್ಟಿ ಉದಯವಾದಾಗ ಸುಮಾರು 10 ಜನ ಈ ಪಾರ್ಟಿಯಿಂದ ಗೆದ್ದಂಥವರು ಇದ್ದಾರೆ. ಈಗ ಬೇರೆ ಬೇರೆ ಪಾರ್ಟಿಗೆ ಹೋಗಿರೋದು ಉದಾಹರಣೆಗಳಿದೆ. ನಮಸ್ತೆ
ಮೇಡಮ್.
ಎಲ್ಲರಿಗೂ ಓಟಿನ ಹಕ್ಕು ಕೊಟ್ಟರು. ಈ ದೇಶದಲ್ಲಿರ್ತಕ್ಕಂಥ 130 ಕೋಟಿ ಜನಕ್ಕೂ ಅಂತಂದರೆ ನಾವು ಓಟನ್ನು ಮಾರ್ಕಂತ ಇದ್ರಿ. ಆ ಓಟನ್ನು ಯಾವುದೇ ಕಾರಣಕ್ಕೂ ಮಾರ್ಕೋಬಾರ್ದು. ಬಾಬಾ ಸಾಹೇಬರು ಕಟ್ಟಿದಂಥ Republic Party of India Ambedkar ಪಕ್ಷಕ್ಕೆ.
ಗೋರ್ನಾಳ್ಕರ್, ರಾಜ್ಯಾಧ್ಯಕ್ಷರು, Republican Party of India Ambedkar ಪಕ್ಷ, ಕರ್ನಾಟಕ. ನಾನು ಇವತ್ತು ಬೆಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಎಲ್ಲ ನಮ್ಮ ಸಹೋದರಿಗೆಲ್ಲ ಕರೆದಿದ್ವಿ. ಇವತ್ತೆಲ್ಲರೂ ಬಂದಿದ್ದು ತಮ್ಮೆಲ್ಲರಿಗೂ ಧನ್ಯವಾದ. ಉದ್ದೇಶ ಏನಪ್ಪ ಅಂದರೆ, 2024 ಲೋಕಸಭೆ ಚುನಾವಣೆಯಲ್ಲಿ ನಾವು 10 ಜನರ ಒಂದು ಅಭ್ಯರ್ಥಿಗಳ ಪಟ್ಟಿಯನ್ನು ಇವತ್ತು ಬಿಡುಗಡೆ ಮಾಡಿದ್ದೀವಿ. ಏಕಪ್ಪ ಅಂತಂದರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಇಲ್ಲಿ ಜಾತಿ ರಾಜಕಾರಣ ಮಾಡಬಾರ್ದು, ಪವರ್ ಪಾಲಿಟಿಕ್ಸ್ ಮಾಡಬಾರ್ದು, ಜನಸಂಖ್ಯೆ ಅನುಗುಣವಾಗಿ ಎಲ್ರದ್ದು ಪ್ರಾತಿನಿಧ್ಯನ ಸಿಗಬೇಕು, ಎಲ್ಲರೂ ಶಾಂತಿ, ಸುಖ, ಸಮೃದ್ಧಿಯಿಂದ, ಬಾಂಧತ್ವದಿಂದ, ಭಾವೈಕ್ಯದಿಂದ ಬದುಕಬೇಕನ್ನೋ ಉದ್ದೇಶ ಬಾಬಾ ಸಾಹೇಬ್ ಅಂಬೇಡ್ಕರ್ದು ಇತ್ತು. ಆದರೆ ಇವತ್ತು ಕಾಂಗ್ರೆಸ್ ಪಕ್ಷ ಮತ್ತು BJP ಪಕ್ಷ ಒಂದು ನಾಣ್ಯದ ಎರಡು ಮುಖಗಳು. ಎರಡೂ ಪಕ್ಷ ಬಾಬಾ ಸಾಹೇಬ್ರ ಬಗ್ಗೆ ಮಾತಾಡ್ತಾ ವಿನ ಬಾಬಾ ಸಾಹೇಬ್ರಿಗೆ ಜೀವಂತ ಇದ್ದಾಗಲೂ ತುಳಿದಿದ್ದಾವೆ, ಇವಾಗೂ ತುಳಿತಾ ಇದ್ದಾವೆ. ಅವರ ಸಿದ್ಧಾಂತಕ ವಿರೋಧಿಗಳು BJP ಮತ್ತು ಕಾಂಗ್ರೆಸ್ ಅಂತ ನಾನು ಹೇಳ್ತೀನಿ. ಕಾಂಗ್ರೆಸ್ ಪಕ್ಷ ಅಂತೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮರಣ ಹೊಂದಿದಾಗ ದೆಹಲಿಯಲ್ಲಿ ಅವರಿಗೆ ಅವರ ಅಂತ್ಯಕ್ರಿಯೆ ಮಾಡಲಿಕ್ಕೆ ಸ್ಥಳ ಕೂಡ ಕೊಡದಿರುವಂಥ ಪಕ್ಷ ಬಾಬಾ ಸಾಹೇಬರಿಗೆ ಸಂವಿಧಾನದ ಅಸೆಂಬ್ಲಿಯಲ್ಲಿ ಬರಲಿಕ್ಕೆ ಕೂಡ ಸೋಲಿಸಿದ್ರು. ಆ ಒಂದು ಬಾಬಾ ಸಾಹೇಬ್ರ ವಿರುದ್ಧವಾಗಿ ನಿರಂತರವಾಗಿ ಕಾಂಗ್ರೆಸ್ ಪಕ್ಷ ನಡೆದುಕೊಂಡು ಬಂದಿದೆ. ಇವಾಗ BJPಯ ನಾಲಾಯಕ ಅನಂತಕುಮಾರ್ ಹೆಗಡೆ ನಾನು ಸಂವಿಧಾನ ಬದಲಾಯಿಸ್ತೇನೆ ಅಂತ ಹೇಳ್ತಾನೆ. ಅವ್ರ ಅಪ್ಪ ಬಂದರು ಸಂವಿಧಾನ ಬದಲಾಯಿಸ್ಲಿಕ್ಕೆ ಸಾಧ್ಯ ಆಗಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಸಂವಿಧಾನದಲ್ಲಿ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಮೆಜಾರಿಟಿ ಇದ್ದಂಥ ಪಕ್ಷ ಯಾವುದೇ ಆಗಲಿ ಸಂವಿಧಾನದಲ್ಲಿ ಸಮಯ ಸಮಯಕ್ಕೆ ಬೇಕಾದಂಗೆ ತಿದ್ದುಪಡಿ ಮಾಡಲಿಕ್ಕೆ ಅವಕಾಶವಿದೆ. ರಾಜ್ಯದ ಜನತೆ ತಿಳ್ಕೊಬೇಕು ಎಲ್ಲರೂ, BJPಯವರು, ಕಾಂಗ್ರೆಸ್ ಅವರು, JDS ಅವರು, ಪ್ರತಿಯೊಬ್ಬರು ಸಂವಿಧಾನ ಬದಲಾಯಿಸಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. Thank you sir.
Republic Party of India Ambedkar ಪಕ್ಷ ಇದ್ದಾರೆ, ಅವ್ರನ್ನ ಗೆಲ್ಲಿಸ್ಬೇಕು. ಯಾಕೆಂದರೆ ಬಾಬಾ ಸಾಹೇಬರು ಪ್ರತಿಯೊಬ್ಬರಿಗೂ ಹಕ್ಕು ಕೊಟ್ಟಿದ್ದಾರೆ. ಆ ಓಟನ್ನು ಮಾರ್ಕೋಬಾರ್ದು. ದಯವಿಟ್ಟು ಅಂಬೇಡ್ಕರ್ ಪಕ್ಷಕ್ಕೆ ಓಟ್ ಹಾಕಬೇಕು ಅಂತ ಹೇಳ್ಬಿಟ್ಟು ನಾನು ಈ ಮೂಲಕ ಕೇಳ್ಕೊತೀನಿ.